ನಮಸ್ಕಾರ ವೀಕ್ಷಕರೇ, ಎಲ್ಲಿ ನೋಡಿದ್ರು smart card smart card smart card. ಈ ಒಂದು ಸ್ಮಾರ್ಟ್ ಕಾರ್ಡ್ ಮಾಡಿಸೋದಾದ್ರೂ ಹೇಗೆ? ಇದನ್ನ ಪಡ್ಕೊಳ್ಳೇಬೇಕಾ? ಇಲ್ಲಪ್ಪ ಅಂದ್ರೆ ನಮ್ಗೆ ಫ್ರೀ ಬಸ್ ಸಿಗೋದಿಲ್ವಾ? ಸೊ ಕಡ್ಡಾಯವಾಗಿ ಇದನ್ನ ಮಾಡಿಸ್ಲೇಬೇಕಂತ ಹೇಳ್ಬಿಟ್ಟು ರಾಜ್ಯ ಸರ್ಕಾರ ಹೇಳಿರುವಂತದ್ದು ನಿಜ. ಆದ್ರೆ ಸೊ ಇದನ್ನ ಎಲ್ಲಿ ಹೋಗಿ ಮಾಡಿಸ್ಬೇಕು, ಹೇಗೆ ಮಾಡಿಸ್ಬೇಕು, ಇದನ್ನ ಯಾವಾಗಿನಿಂದ ಅರ್ಜಿ ಪ್ರಾರಂಭವಾಗುತ್ತೆ, ಅದಕ್ಕೆ ಡಾಕ್ಯುಮೆಂಟ್ಸ್ ಏನ್ ಬೇಕು, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಫ್ರೀ ಬಸ್ ನಿಂದ ಅನುಕೂಲ ಆಗ್ತಾ ಇದೆಯಾ ಅಥವಾ ಅನಾನುಕೂಲ ಇದೆಯಾ, ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿ ಹಾಕುವಂತಹ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಈ ಒಂದು ಶಕ್ತಿ ಯೋಜನೆಯಿಂದ ಆಲ್ಮೋಸ್ಟ್ ನಿಮಗೆ ಅನುಕೂಲ ಇದೆಯಾ ಅಥವಾ ಅನಾನುಕೂಲ ಇದೆಯಾ ಅನ್ನುವಂಥದ್ದನ್ನ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಸೊ ಅದರಿಂದ ಏನೇನ್ ಅನುಕೂಲ ಇದೆ, ಅನಾನುಕೂಲ ಇದೆ ಅನ್ನುವಂಥದ್ದನ್ನ ಮುಂದೆ ಚರ್ಚೆ ಮಾಡೋಣ. ಸದ್ಯಕ್ಕೆ ನಿಮಗೆ ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ನಾನು ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಸೊ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಕಡ್ಡಾಯವಾಗಿ ಮಾಡಿಸ್ಲೇಬೇಕಾ ಅನ್ನುವಂತಹ ಕ್ವಶನ್ ನಿಮ್ಮ ತಲೆಯಲ್ಲಿ ಏನಾದ್ರೂ ಇದ್ರೆ ಮಾಡಿಸ್ಲೇಬೇಕು. ಸೊ ಇದನ್ನ ಮಾಡಿಸಿದ್ರೆ ಮಾತ್ರ ನಿಮ್ಗೆ ಫ್ರೀ ಆಗಿ ಓಡಾಡ್ಲಿಕ್ಕೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಬಸ್ಗಳಲ್ಲಿ ನಿಮಗೆ ಅವಕಾಶ ಇರತ್ತೆ. ಇಲ್ಲ ಅಂತಂದ್ರೆ ನೀವು ಟಿಕೆಟ್ ಅನ್ನ ಕೊಡ್ಬೇಕು. ಅದರಲ್ಲಿ ಹೆಚ್ಚಿನ ಹದಿನೈದು ಪರ್ಸೆಂಟ್ ಹೆಚ್ಚಳವನ್ನ ಕೂಡ ನೀವು ಕೂಡ ಕೊಡ್ಲೇಬೇಕು. ಇದು ಪುರುಷರಿಗೂ ವಿತ್ ಮಹಿಳೆಯರಿಗೂ ಕೂಡ ಇದೆ. ಆದ್ರೆ ನೀವು ಸ್ಮಾರ್ಟ್ ಕಾರ್ಡ್ ಅನ್ನ ಹೊಂದಿದ್ದೆ ಆದ್ರೆ ನಿಮ್ಗೆ ಫ್ರೀ ಆಗಿ ಸಿಗತ್ತೆ, ಓಕೆನಾ? ಸೊ ಈಗಾಗ್ಲೇ ಇದಕ್ಕೆ ತರ್ಲಿಕ್ಕೆ, ಈ ಒಂದು ಸ್ಮಾರ್ಟ್ ಕಾರ್ಡ್ ಮಾಡಿಸ್ಲಿಕ್ಕೆ ಕಾರಣ ಏನು ಅನ್ನುವಂಥದ್ದಾದ್ರೆ, ಒಂದು ಕಂಡಕ್ಟರ್ಗಳು, ಇನ್ನೊಂದು ಬೇರೆ ರಾಜ್ಯದ ಮಹಿಳೆಯರು. ಹೇಗೆ ಅನ್ನುವಂಥದ್ದನ್ನ ಕೇಳೋದಾದ್ರೆ, ಬೇರೆ ಬೇರೆ ರಾಜ್ಯದ ಮಹಿಳೆಯರು ಫ್ರೀಯಾಗಿ ಆಧಾರ್ ಕಾರ್ಡ್ ಅನ್ನ ತರಿಸ್ಕೊಂಡು ಓಡಾಡ್ತಾ ಇದ್ದಾರೆ. ಸೊ ಈ ಒಂದು ವಿಳಾಸ ಇರತ್ತೆ, ಇಲ್ಲ ಅನ್ನೋದಿಲ್ಲ ಆಧಾರ್ ಕಾರ್ಡ್ಗಳಲ್ಲಿ. ಅದನ್ನ ಸರಿಯಾಗಿ ಚೆಕ್ ಮಾಡ್ಲಿಕ್ಕೆ ಕಂಡಕ್ಟರ್ಗಳಿಗೆ ಟೈಮ್ ಸಿಗೋದಿಲ್ಲ. ಐದು ನೀವು ಒಂದು ಐದು ಕಿಲೋಮೀಟರ್ ಹೋಗೋದಿದ್ರು ಸಹಿತ ಮಹಿಳೆಯರು ಬಸ್ಗಳಲ್ಲಿ ಬರ್ತಾರೆ. ಸೊ ಅಂತದ್ರಲ್ಲಿ ಬಸ್ಗಳಲ್ಲಿ ಫುಲ್ ರಶ್ ಆಗಿರತ್ತೆ. ಕಂಡಕ್ಟರ್ಗಳಿಗೆ ಈ ದಂಡೆಯಿಂದ ಆ ದಂಡೆಗೆ ಹೋಗ್ಲಿಕ್ಕೆ ಬಸ್ನಲ್ಲಿ ಎಷ್ಟೋ ಪ್ರಾಬ್ಲಮ್ ಕ್ರಿಯೇಟ್ ಆಗತ್ತೆ, ಎಷ್ಟೊಂದು ಆ ತೊಂದರೆ ಉಂಟಾಗತ್ತೆ. ಫುಲ್ ರಶ್ ಆಗಿರುವಂತಹ ಕಾರಣಕ್ಕಾಗಿ ಹೋಗ್ಲಿಕ್ಕೆ ಆಗೋದಿಲ್ಲ, ಸರಿಯಾಗಿ ಆಧಾರ್ ಕಾರ್ಡ್ ಗಳನ್ನ ಚೆಕ್ ಮಾಡ್ಲಿಕ್ಕೆ ಆಗೋದಿಲ್ಲ. ಒಬ್ರಾದ್ಮೇಲೆ ಒಬ್ರು ಬರ್ತಾರೆ, ಒಬ್ರು ಆದ್ಮೇಲೆ ಒಬ್ರು ಹೋಗ್ತಾರೆ. ಸೊ ಹೀಗಾದ ಕಾರಣಕ್ಕಾಗಿ ಒಂದು ಸ್ಮಾರ್ಟ್ ಕಾರ್ಡ್ ಇದ್ರೆ, ಗುರುತಿನ ಚೀಟಿ ಇದ್ರೆ, ಅದನ್ನ ತೋರ್ಸ್ಬಿಟ್ಟಿದ್ರೆ ಸಾಕು, ಹಾ ಇವ್ರು ನಮ್ಮ ರಾಜ್ಯದವರು, ಫ್ರೀಯಾಗಿ ಮಹಿಳೆಯರಿಗೆ ಅವಕಾಶ ಇದೆ ಅಂತ ಹೇಳ್ಬಿಟ್ಟು ಗೊತ್ತಾಗ್ಬಿಡತ್ತೆ. ದೂರಿನಿಂದಲೇ ಈ ರೀತಿ ತೋರ್ಸಿದ್ರೆ ಸಾಕು, ಫ್ರೀ ಅಂತಾನೆ ಗೊತ್ತಾಗ್ಬಿಡತ್ತೆ. ಸೊ ಅದಕ್ಕೋಸ್ಕರ ಇನ್ನೊಂದು ಒಳ್ಳೆಯ ಬೆಸ್ಟ್ ಆಪ್ಷನ್, ಬೇರೆ ಬೇರೆ ರಾಜ್ಯದ ಮಹಿಳೆಯರು ಕೂಡ ಫ್ರೀಯಾಗಿ ಓಡಾಡ್ತಕ್ಕಂಥದ್ದು. ಸೊ ಅದು ಗೊತ್ತಾಗ್ತಾ ಇಲ್ಲ ಕಂಡಕ್ಟರ್ಗಳಿಗೆ ಅಷ್ಟೊಂದು. ಸೊ ಆದ ಕಾರಣಕ್ಕಾಗಿ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಮಾಡಿಸ್ಬಿಡಿ ಅಂತ ಕೂಡ ಅನೌನ್ಸ್ ಮಾಡಿದ್ರು. ಮೊದಲೇ ಒಂದು ಜೂನ್ ಜುಲೈನಲ್ಲಿ ಕೊಡುವಂತಹ ಸಾಧ್ಯತೆನೂ ಕೂಡ ಇತ್ತು ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ. ಅದೇ ಅಲ್ಲಿ ಮಾಡಿಸ್ಲಿಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ, ಆದ್ರೆ ಅನೌನ್ಸ್ ಮಾಡಿದ್ರು. ಆದ್ರೆ ಈಗ ಸದ್ಯದಲ್ಲಿ ಬಿಡುಗಡೆ ಮಾಡ್ತಾ ಇರುವಂತದ್ದು ಸದ್ಯಕ್ಕೆ ಹೇಳಿದ್ದಾರೆ ನಿಮಗೆ, ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ಬಿಡುಗಡೆ ಮಾಡಲಿದ್ದೇವೆ, ಇದನ್ನ ನೀವು ಪ್ರತಿಯೊಬ್ರು ಕೂಡ ಮಾಡಿಸ್ಕೊಳ್ಬೇಕು, ಎರಡರಿಂದ ಮೂರು ತಿಂಗಳ ಟೈಮ್ ಕೊಡ್ತೇವೆ. ಆ ಯಾರು ಯಾರ ಹತ್ರ ಒಂದು ಸ್ಮಾರ್ಟ್ ಕಾರ್ಡ್ ಇರುತ್ತೆ ನೋಡಿ, ಸೊ ಅವರಿಗೆ ಮಾತ್ರ ಫ್ರೀ ಆಗಿ ಓಡಾಡ್ಲಿಕ್ಕೆ ಅವಕಾಶ ಇದೆ, ಇಲ್ಲದವರಿಗೆ ಅವರಿಗೆ ಅವಕಾಶವಿಲ್ಲ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಪ್ರತಿಯೊಬ್ರು ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಮಾಡಿಸ್ಲೇಬೇಕು, ಕಡ್ಡಾಯವಾಗಿ ಮಾಡಿಸ್ಲೇಬೇಕು, ಆಗ ಮಾತ್ರ ಫ್ರೀ.
ಸೊ ಪ್ರತಿಯೊಬ್ಬರು ಕೂಡ ಕೇಳ್ತಾ ಇದ್ರೆ ಇದ್ರ ಬಗ್ಗೆ ಡೀಟೇಲ್ಸ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಎಲ್ಲಿ ಹೋಗಿ ಮಾಡಿಸ್ಬೇಕು ಅನ್ನುವಂಥದ್ದಾದ್ರೆ ಇವರು ಇನ್ನೂ ಕೂಡ ಅದ್ರ ಬಗ್ಗೆ ಡೀಟೇಲ್ ಹೇಳಿಲ್ಲ. ಆದ್ರೆ ಗ್ರಾಮವನ್ನು ಕರ್ನಾಟಕವನ್ನು ಬಾಪು ಸೇವಾ ಕೇಂದ್ರಗಳಲ್ಲಿನೇ ನಿಮಗೆ ಅವಕಾಶವನ್ನ ಕೊಡ್ತಾರೆ, ಸರ್ಕಾರಿ ಕೇಂದ್ರಗಳಲ್ಲಿನೇ ಕೊಡ್ತಾರೆ. ಸೊ ನೀವು ಡೆಫಿನೆಟ್ಲಿ ಅಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕಾಗತ್ತೆ. ಅದಕ್ಕೆ ಡಾಕ್ಯುಮೆಂಟ್ಸ್ ಗಳನ್ನು ಕೂಡ ಕೇಳಿಲ್ಲ, ಆದ್ರೆ ಮುಖ್ಯವಾಗಿ ಆಧಾರ್ ಕಾರ್ಡ್ ಕೂಡ ಕೇಳೇ ಕೇಳ್ತಾರೆ. ಸೊ ಆಧಾರ್ ಕಾರ್ಡ್ ಇದ್ರೆ ಮಾತ್ರ ನಿಮಗೆ ಈ ಒಂದು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ. ಸೊ ಅಲ್ಲಿ ವಿಳಾಸ ಇರತ್ತೆ, ಅದನ್ನ ವಿಳಾಸ ನೋಡ್ಕೊಂಡು ಸರಿಯಾಗಿ ನೀವು ಇಲ್ಲೇ ನಮ್ಮ ಕರ್ನಾಟಕದವರೇ ಅಂತ ಹೇಳ್ಬಿಟ್ಟು ಕನ್ಫರ್ಮ್ ಆದ್ರೆ ಸಾಕು, ನಿಮಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಸಿಕ್ಕ ಹಾಗೆ. ಸೊ ಅದು ಪೋಸ್ಟ್ ಆಫೀಸ್ ನಲ್ಲಿ ಕೂಡ ಬರ್ಬೋದು, ಅಥವಾ ಅಲ್ಲೇ ನಿಮಗೆ ರೆಡಿ ಮಾಡಿ ಕೂಡ ಕೊಡತಕ್ಕಂತಹ ಕೆಲಸನೂ ಸಾಧ್ಯತೆನೂ ಕೂಡ ಇದೆ. ಒಟ್ಟಾರೆಯಾಗಿ ನಿಮಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಟ್ಟಿದ್ರೆ ಬಹಳಷ್ಟು ಒಳ್ಳೇದು. ಡೆಫಿನೆಟ್ಲಿ ನಮ್ಮ ಕರ್ನಾಟಕ ರಾಜ್ಯದ ಮಹಿಳೆಯರು ಅಂತ ಹೇಳ್ಬಿಟ್ಟು ಕ್ಲಾರಿಟಿ ಆಗ್ಬಿಡುತ್ತೆ. ಇದರಿಂದ ನಿಮಗೂ ಕೂಡ ಅಷ್ಟೊಂದು ಪ್ರಾಬ್ಲಮ್ ಆಗೋದಿಲ್ಲ. ಅದೇ ರೀತಿಯಾಗಿ ಇಲ್ಲಿ ಕಂಡಕ್ಟರ್ಗಳಿಗೂ ಕೂಡ ಪ್ರಾಬ್ಲಮ್ ಆಗೋದಿಲ್ಲ. ಸೊ ಈಗ ಹೇಗಿತ್ತಪ್ಪ ಅಂದ್ರೆ ಫ್ರೀ ಆಗಿ ಇದ್ರು ಸಹಿತ, ನೀವು ಫ್ರೀ ಆಗಿ ಓಡಾಡ್ತಾ ಇದ್ರು ಸಹಿತ ನಿಮ್ಗೆ ಟಿಕೆಟ್ ಕೊಡ್ಲೇಬೇಕಾಗಿತ್ತು, ಫುಲ್ ರಶ್ ಆಗ್ತಾ ಇತ್ತು. ಸೊ ಫ್ರೀ ಆಗಿ ಓಡ್ತಾ ಇದ್ರು, ಓಡಾಡ್ತಾ ಇದ್ರು, ಟಿಕೆಟ್ ಕೊಡ್ಲೇಬೇಕಾಗಿತ್ತು. ಸೊ ಹೀಗಾದ ಕಾರಣಕ್ಕಾಗಿ ಒಂದು ಸ್ಮಾರ್ಟ್ ಕಾರ್ಡ್ ಒಂದು ತೋರಿಸಿದ್ರೆ ಸಾಕು, ಆ ಒಂದು ಟಿಕೆಟ್ ಕೊಡುವಂತಹ ಸಾಧ್ಯತೆನೂ ಕೂಡ ಕೂಡ ಕಡಿಮೆ. ಒಟ್ಟಾರೆಯಾಗಿ ನಮ್ಮ ರಾಜ್ಯದಲ್ಲಿ ಎಷ್ಟು ಸ್ಮಾರ್ಟ್ ಕಾರ್ಡ್ಗಳಿದ್ದಾವೆ, ಸೊ ಅದಕ್ಕೆ ತಕ್ಕಂತೆ ಹಣ ಕಟ್ಟಾಗ್ತಾ ಹೋಗುತ್ತೆ. ಸೊ ಇಷ್ಟು ನಿಮಗೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಗ್ಗೆ ತಿಳಿತು. ಇನ್ನು ಶಕ್ತಿ ಯೋಜನೆಯಿಂದ ಉಪಯೋಗವೇನು, ಇದರಿಂದ ಅನಾನುಕೂಲ ಇದೆ, ಅದರಿಂದ ಅನುಕೂಲ ಇದೆ ಅನ್ನುವಂಥದ್ದು ಹೇಳೋದಾದ್ರೆ ವೀಕ್ಷಕರೇ, ಇಲ್ಲಿ ನೀವೇ ನನಗೆ ಕನ್ಫರ್ಮ್ ಆಗಿ ತಿಳಿಸ್ಕೊಡ್ಬೇಕು. ಇಲ್ಲಿ ನಾನು ಹೇಳ್ತಿರುವಂತಹ ಪ್ರಕಾರ ಏನಪ್ಪಾ ಅಂದ್ರೆ, ನಾನು ಈಗಾಗಲೇ ಹೇಳಿದ್ದೀನಿ ಬಹಳಷ್ಟು ವಿಡಿಯೋದಲ್ಲಿ, ಇದರಿಂದ ಅನಾನುಕೂಲ ಹೆಚ್ಚಾಗಿರುವಂತದ್ದು. ಇದರಿಂದ ಅನುಕೂಲ ಮಹಿಳೆಯರಿಗೆ ಮಾತ್ರ, ಅದು ಹೆಂಗಿರುವಂತಹ ಮಹಿಳೆಯರಿಗೆ ರಶ್ ಆದ್ರೂ ಸಹಿತ ನಡೆಯುತ್ತೆ. ಇನ್ನು ವಯಸ್ಸಾದವರಿಗೆ ಕುಂಡ್ರಲಿಕ್ಕೆ ಸ್ಥಳವಿರೋದಿಲ್ಲ. ಸೊ ಒದ್ದಾಡ್ಕೋತಾ ಒಂದು ಜನರಲ್ಲಿ ರಶ್ ಆಗಿರುವಂತಹ ಕಾರಣಕ್ಕಾಗಿ ಅವರಿಗೆ ಮತ್ತಷ್ಟು ತೊಂದರೆ ಆಗತ್ತೆ ಹಿರಿಯರಿಗೆ. ಸೊ ಅದಕ್ಕೋಸ್ಕರ ಹಿರಿಯ ಮಹಿಳೆಯರಿಗೂ ಕೂಡ ಪ್ರಾಬ್ಲಮ್, ಹಿರಿಯ ಪುರುಷರಿಗೂ ಕೂಡ ಪ್ರಾಬ್ಲಮ್, ಮತ್ತೆ ವಿದ್ಯಾರ್ಥಿಗಳಿಗೆ ಅವರು ಸಣ್ಣವರಿರ್ಲಿ ದೊಡ್ಡವರಿರ್ಲಿ ಅವ್ರಿಗೂ ಕೂಡ ಪ್ರಾಬ್ಲಮ್ ಕ್ರಿಯೇಟ್ ಆಗುವಂತದ್ದು. ಸರಿಯಾದ ಟೈಮ್ಗೆ ಕಾಲೇಜ್ಗಳಿಗೆ ಶಾಲೆಗಳಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ. ಎಕ್ಸಾಮ್ ಟೈಮ್ದಲ್ಲಿ ಏನಾದ್ರೂ ಮಿಸ್ ಆಯ್ತಪ್ಪ ಅಂದ್ರೆ ಎಕ್ಸಾಮು, ಆಗ ಏನ್ ಮಾಡ್ತೀರಾ, ಒಂದೊಂದು ವರ್ಷ ಓದಿದ್ದು ವೇಸ್ಟ್ ಆಗ್ಬಿಡತ್ತೆ. ಸೊ ಹೀಗಾದ ಕಾರಣಕ್ಕಾಗಿ ನಿಮ್ಮ ಮನೆಯಲ್ಲಿ ಕೂಡ ಓದೋರು ಇರ್ತಾರೆ ವಿದ್ಯಾರ್ಥಿಗಳು. ಸೊ ಅವ್ರದ್ದು ಬಗ್ಗೆನೂ ವಿಚಾರ ಮಾಡಿದ್ರೆ ನಿಮ್ಗೆ ಗೊತ್ತಾಗ್ಬಿಡತ್ತೆ ಈ ಒಂದು ಶಕ್ತಿ ಯೋಜನೆ ಬೇಡ ಅಂತ ಹೇಳ್ಬಿಟ್ಟು. ಸೊ ಈ ಎಲ್ಲ ಪ್ರಾಬ್ಲಮ್ಗಳು ಕ್ರಿಯೇಟ್ ಆಗ್ತವೆ. ಜೊತೆಗೆ ರಿಕ್ಷಾ ಚಾಲಕರಿಗೆ, ಆಟೋ ಚಾಲಕರಿಗೆ ಹೊಡೆತ ಬೀಳ್ತಕ್ಕಂಥದ್ದು. ಸೊ ಎರಡರಿಂದ ಮೂರ್ ಕಿಲೋಮೀಟರ್ ಇದ್ರು ಸಹಿತ ಇಲ್ಲಿ ಬಸ್ಗಳಲ್ಲಿ ಓಡಾಡ್ತಾರೆ ಫ್ರೀಯಾಗಿ. ಈಗ ಇದೆ ಅಂದ ಬಳಿಕ ಫ್ರೀಯಾಗಿನೇ ಹೋಗ್ತಾರೆ. ಅದಕ್ಕೆ ಬಸ್ ರಿಕ್ಷಾ ಚಾಲಕರಿಗೆ ಏನಾಗ್ತಾ ಇದೆ, ಇಲ್ಲಿ ಪ್ರಾಬ್ಲಮ್ ಕ್ರಿಯೇಟ್ ಆಗ್ತಾ ಇದೆ. ಸರಿಯಾದ ಸಂಬಳ ವೇತನ ಬೀಳ್ತಾ ಇಲ್ಲ. ಸೊ ಅವರ ಹೊಟ್ಟೆಯ ಮೇಲೆ ಹೊಡೆದಂಗ ಆಗ್ಬಿಟ್ಟಿದೆ. ಅದಕ್ಕೋಸ್ಕರ ಇದನ್ನ ಬಂದ್ ಮಾಡಿದ್ರೇನೆ ಒಳ್ಳೇದು. ಮತ್ತೆ ಆ ಒಂದು ಏನು ಏರಿಸಿದಾರಲ್ವಾ ಇದನ್ನ ಟಿಕೆಟ್ ದರ, ಸೊ ಅದನ್ನ ಕಡಿಮೆ ಮಾಡ್ಬೇಕು ಮಾತ್ರ. ಇದನ್ನ ಬಂದ್ ಮಾಡಬೇಕು. ಈ ಕಡೆ ಟಿಕೆಟ್ ದರ ಬಂದ್ ಮಾಡಿದ್ದೆ ಆದ್ರೆ ಟಿಕೆಟ್ ದರ ಇಳಿಕೆ ಮಾಡಬೇಕಾಗತ್ತೆ. ಸೊ ಆಲ್ಮೋಸ್ಟ್ ಬಂದ್ ಮಾಡಲ್ಲ ಅನ್ಸುತ್ತೆ, ಇನ್ನು ಕೂಡ ಜಾರಿ ಇಟ್ಟಿದ್ದಾರೆ. ಇನ್ನು ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೂಡ ಬೇರೆ ಬರುತ್ತೆ. ಸೊ ಅದರಿಂದ ಈ ಒಂದು ಯೋಜನೆ ಬಂದ್ ಆಗೋ ಆಗೋದು ಅಂತಹ ಸಾಧ್ಯತೆ ಕಡಿಮೆ ಇದೆ. ಸೊ ವೇಟ್ ಮಾಡಿ ನೋಡೋಣ, ಮುಂದಿನ ದಿನಗಳಲ್ಲಿ ಮತ್ತಷ್ಟು ಸರ್ಕಾರಕ್ಕೆ ಹೊಡೆತ ಬಿದ್ರೆ ಅವಾಗಾದ್ರೂ ಬಂದ್ ಮಾಡ್ತಾರ ಅನ್ನುವಂಥದ್ದನ್ನ ಆಲ್ಮೋಸ್ಟ್ ಬಹಳಷ್ಟು ಮಹಿಳೆಯರು ಈ ಒಂದು ಯೋಜನೆಯನ್ನ ಬಂದ್ ಮಾಡಿ ಅಂತಾನೆ ಹೇಳಿದ್ದಾರೆ. ಸೊ ಈ ನಿಮ್ಮ ಅನಿಸಿಕೆನೂ ಕೂಡ ಬಹಳ ಇಂಪಾರ್ಟೆಂಟ್. ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ. ಸೊ ಲೈಕ್ ಮಾಡಿಲ್ಲಪ್ಪ ಅಂದ್ರೆ ಬಿಟ್ಟಿರಿ, ಆದ್ರೆ ದಯಮಾಡಿ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಮಾಡಿ ತಿಳಿಸಿ. ಈ ಒಂದು ಶಕ್ತಿ ಯೋಜನೆ ಇರಬೇಕಾ ಅಥವಾ ಬೇಡವಾ ಅನ್ನುವಂಥದ್ದನ್ನ ದಯಮಾಡಿ ಕಮೆಂಟ್ ಮಾಡಿ ತಿಳಿಸಿ. ಇಷ್ಟು ಅಪ್ಡೇಟ್ ನಿಮಗೆ ತಿಳಿಸಿದಾಗಿ ತಿಳಿಸಿದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡೋಕೆ, ಸಬ್ಸ್ಕ್ರೈಬ್ ಮಾಡೋಣ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬೈ ಬೈ ಫ್ರೆಂಡ್ಸ್.